ನಮಸ್ಕಾರ ವೀಕ್ಷಕರೇ, ನ್ಯೂಸ್ ತ್ರೀಗೆ ಸ್ವಾಗತ. ವಿರಾಜಪೇಟೆಗೆ ಮತ್ತೊಂದು ಕೀರ್ತಿ ಲಭ್ಯ ಆಗಿದೆ. ಶ್ರೀ ಕಾವೇರಿ ಯೋಗ ಕೇಂದ್ರಕ್ಕೆ ರಾಜ್ಯ ಮಟ್ಟದ ಪ್ರಶಸ್ತಿ ಬರುವ ಮೂಲಕ ಇಡೀ ವಿರಾಜಪೇಟೆಯ ನಾಗರಿಕರು ಸಂತಸ ಪಡುವಂತಹ, ಹೆಮ್ಮೆ ಪಡುವಂತಹ ಸುದ್ದಿಯೊಂದು ಬಂದಿದೆ. ಹೌದು, ತಾರೀಕು ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಂದರೆ ಭಾನುವಾರ ಗೋಣಿಕೊಪ್ಪದಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಸೂರ್ಯ ನಮಸ್ಕಾರ ಯೋಗಾಸನಕ್ಕೆ ರಾಜ್ಯ ಪ್ರಶಸ್ತಿ ಪಡೆದು ರಾಜ್ಯ, ಜಿಲ್ಲೆ ಹಾಗೂ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಶ್ರೀ ಕಾವೇರಿ ಆಶ್ರಮದಲ್ಲಿ ಉಚಿತವಾಗಿ ಯೋಗ ಶಿಕ್ಷಣವನ್ನು ಕಲಿಸುತ್ತಿರುವಂತಹ ಯೋಗಗುರು ಸೀತಾರಾಮ ರೈ ಅವರು ಇದುವರೆಗೂ ಕೂಡ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಯೋಗಪಟುಗಳನ್ನು ರೂಪಿಸಿ ಅನೇಕ ಆರೋಗ್ಯ ಸಮಸ್ಯೆಗಳನ್ನು ನೀಗಿಸಿಕೊಂಡು ಬಂದಿದ್ದಾರೆ.
ಹಾಂ
ಶ್ರೀ ಕಾವೇರಿ ಯೋಗ ಕೇಂದ್ರದಲ್ಲಿ ಸುಮಾರು ಮೂವತ್ತೈದಕ್ಕೂ ಅಧಿಕ ಜನರು ಇಲ್ಲಿ ಪ್ರತಿನಿತ್ಯ ಬೆಳಿಗ್ಗೆ ಆರರಿಂದ ಏಳರವರೆಗೆ ಯೋಗ ಶಿಕ್ಷಣವನ್ನು ನಡೆಸುತ್ತಾರೆ, ಜೊತೆಗೆ ಪಡೆದುಕೊಳ್ತಾರೆ.
ಕಾವೇರಿ ಯೋಗ ಕೇಂದ್ರದಲ್ಲಿ ಯೋಗಾರ್ಥಿಗಳು ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸೂರ್ಯ ನಮಸ್ಕಾರದಲ್ಲಿ ಪ್ರಥಮ ಸ್ಥಾನ ಪಡ್ಕೊಂಡಿದ್ದಾರೆ ಯೋಗಕ್ಕೆ.
ಇಲ್ಲಿ ಎಂಟು ವರ್ಷದಿಂದ ಎಂಬತ್ತೈದು ವರ್ಷದವರೆಗೂ ಕೂಡ ಯಾರೇ ಬಂದರೂ ಕೂಡ ಅವರಿಗೆ ಯೋಗ ಶಿಕ್ಷಣವನ್ನು ನೀಡಲಾಗುತ್ತಿದ್ದು, ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನಡೆದಂಥ ಸೌತ್ ಇಂಡಿಯಾ ಯೋಗ ಸ್ಪರ್ಧೆಯಲ್ಲಿ ಮೂರನೇ ಸ್ಥಾನವನ್ನು ಪಡೆದು ಕಂಚಿನ ಪದಕ ಹಾಗೂ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಉಚಿತವಾಗಿ ಯೋಗ ಶಿಕ್ಷಣ ನೀಡುತ್ತಿರೋದಕ್ಕೆ ರಾಜ್ಯ ಸರ್ಕಾರದಿಂದ ವಿರಾಜಪೇಟೆಯ ಯೋಗ ಗುರು ಸೀತಾರಾಮ ರೈ ಅವರಿಗೆ ಯೋಗರತ್ನ ರಾಜ್ಯ ಪ್ರಶಸ್ತಿ ಕೂಡ ಲಭಿಸಿರುತ್ತೆ.
ತುಂಬ ಅಭ್ಯಾಸ ತುಂಬ ಹಾರ್ಡ್ ವರ್ಕ್ ಮಾಡಿ ಕಪ್ಪನ್ನು ಗೆದ್ದಿದ್ದಾರೆ. ಎಲ್ಲರಿಗೂ
ಇದರ ಜೊತೆಗೆ ಇದೇ ಹದಿಮೂರು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗೋಣಿಕೊಪ್ಪದಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಯೋಗಾಸನ ಅಂದರೆ ಸೂರ್ಯ ನಮಸ್ಕಾರ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದಾರೆ.
ಮೂವತ್ತು ವರ್ಷದಿಂದ ಸತತವಾಗಿ ರೈ ಸರ್ ಅವರ ಅಂಡರಲ್ಲಿ ನಾವೆಲ್ಲ ಯೋಗಾಭ್ಯಾಸ ಮಾಡಿ ಕಳೆದ ಸಲ ಹೋಗಿ ಮೈಸೂರಲ್ಲಿ ಸ್ಟೇಟ್ ಲೆವೆಲ್ ಗೆದ್ದು ಬಂದು ಇವತ್ತು ಗೋಣಿಕೊಪ್ಪ ಹೈಸ್ಕೂಲಲ್ಲಿ ಸ್ಟೇಟ್ ಲೆವೆಲ್ ಕಾಂಪಿಟೇಷನಲ್ಲಿ ಎಲ್ಲರ ಪರಿಶ್ರಮದಿಂದ
ಜೊತೆಗೆ ವೈಯಕ್ತಿಕ ಸ್ಪರ್ಧೆಯಲ್ಲಿ ಆರು ಪದಕಗಳನ್ನು ಪಡೆದು ಸಾಧನೆಯನ್ನು ಮಾಡುವ ಮೂಲಕ ವಿರಾಜಪೇಟೆಗೆ ಕೀರ್ತಿ ತರುವಂತಹ ಕೆಲಸವನ್ನು ಮಾಡಿದ್ದಾರೆ.
ಸೂರ್ಯ ನಮಸ್ಕಾರ ಕಾಂಪಿಟೇಷನ್ನಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡು ಬಂದಿದ್ದೀವಿ. ಎಲ್ಲರಿಗೂ ಅಭಿನಂದನೆಗಳು. ಇದರಲ್ಲಿ ಎಲ್ಲರ ಸಹಕಾರ ಇದೆ.
ಮತ್ತು ಇಂಡಿವಿಜುವಲ್ ಇರಬೇಕು.
ಹಾಗೆ
ಬೇಡವಾ?
ಹಾಂ ಹೇಳಿ
ಹಾಗೆ ವೈಯಕ್ತಿಕ ಆಸನದಲ್ಲಿ ರಾಗಿಣಿ, ಲಿಲ್ಲಿ, ಸೌಮ್ಯ, ನಾನು, ಪ್ರಕಾಶ್, ಲಲಿತಾ ಇವರೆಲ್ಲ ಪ್ರಥಮ ದ್ವಿತೀಯ ಸ್ಥಾನ ಗಳಿಸಿದ್ದಾರೆ.
ಲಲಿತ್ ಲಲಿತ್
ನಮ್ಮ ಈ ಗ್ರೂಪಿಗೊಂದು ಅಭಿಮಾನ ಇದು. ಇನ್ನು ಮುಂದೆ ಹೀಗೆ ಎಲ್ಲ ಥರದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಎಲ್ಲ ಪ್ರಥಮ ಸ್ಥಾನ ಗಳಿಸುವಂತೆ, ರಾಷ್ಟ್ರಮಟ್ಟದಲ್ಲಿಯೂ ಗೆಲ್ಲುವಂತಾಗಲಿ. ಈ ವಿಷ್ಣು ದೇವರು ನಮಗೆ ಆಶೀರ್ವಾದವನ್ನು ಮಾಡಿ.
ಮೇಡಮ್, ಈಗ ಈ ಹಿರಿಯರ ಜೊತೆ ಸಣ್ಣ ಮಕ್ಕಳು ಬೇರೆ ಸೇರ್ಕೊಂಡಿದ್ದಾರಲ್ಲ, ಇವ್ರ ಬಗ್ಗೆ ಹೇಳಿ ನೀವು ಮೊದಲು.
ಹೌದು, ಹಿರಿಯ ಹಿರಿಯರು ಅಂದರೆ ಇಲ್ಲಿ ನೋಡಿ, ನಮ್ಮ
ಹಾಂ
ಗಣಪತಿ ಅವರಿದ್ದಾರೆ.
ಗಣಪತಿಯವರು ಎಂಬತ್ನಾಲ್ಕು
ಹಾಂ
ಎಂಬತ್ತೈದು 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 ನೆನ್ನೆ
ವರ್ಷದ ಎಂಬತ್ತೈದು ವರ್ಷದ ಹಿರಿಯರಿಂದ ಹಿಡಿದು ನಮ್ಮ
ಹಾಂ ಹಾಂ
ಅದು
ಒಂಬತ್ತು ವರ್ಷದ ದಿಯಾ, ಇವರೆಲ್ಲ ಹನ್ನೆರಡು ವರ್ಷದ ಮಕ್ಕಳು ಎಲ್ಲರೂ
ನಾವು ಯೋಗ ಕ್ಲಾಸಲ್ಲಿ.
ಸತತ ಪ್ರಯತ್ನ ಯೋಗ ಪ್ರಯತ್ನ
ಸತತವಾಗಿ ಭಾಗವಹಿಸಿ ಪ್ರ ಮೆಡಲ್ ತಗೊಂಡು ಬಂದಿದ್ದಾರೆ. ಇಡೀ ಕೊಡಗಿನಲ್ಲಿ ದಿವ್ಸ ದಿನವೂ ನಡೆಯುತ್ತಿರುವ ಒಂದೇ ಯೋಗ ಕ್ಲಾಸ್,
ಏ- ಏಕೈಕ.
ಏಕೈಕ
ಏಕೈಕ ಯೋಗ ಕ್ಲಾಸ್ ಇದು. ಅದಕ್ಕೆಲ್ಲ ನಮ್ಮ ಸರ್ ಅವರು ಕಾರಣ. ಒಂದು ಫೀಸ್ ತಗೊಳ್ಳದೆ ಮಕ್ಕಳಿಗೆ ಆಗಲಿ ಬಂದವರಿಗೆಲ್ಲ ಅವರು ಯೋಗ ಕಲಿಸ್ತಾ ಇದ್ದಾರೆ.
ಹ್ಞೂ
ಅದು ಹೀಗೆ ಮುಂದುವರಿದು ನಾವು ರಾಷ್ಟ್ರಮಟ್ಟಕ್ಕೆ ತಲುಪುವಂತಾಗಲಿ, ಮಕ್ಕಳಾಗಲಿ ಹಿರಿಯವರಾಗಲಿ ಎಲ್ಲರೂ ರಾಷ್ಟ್ರಮಟ್ಟದಲ್ಲಿ ತಲುಪಿ ಹೀಗೆ ಮೆಡಲ್ ತರುವಂತೆ ಈ ವಿಷ್ಣು ದೇವರು ನಮಗೆ ಆಶೀರ್ವಾದ ಮಾಡಿ.
Okay okay.
ನಮ್ಮ ಕಾವೇರಿ ಯೋಗ ಕೇಂದ್ರ ರಾಜ್ಯ ಮಟ್ಟದ ಗೋಣಿಕೊಪ್ಪದಲ್ಲಿ ನಡೆದ ಅದರಲ್ಲಿ ಪ್ರಥಮ ಸೂರ್ಯ ನಮಸ್ಕಾರದಲ್ಲಿ ಪ್ರಥಮ ಬಹುಮಾನವನ್ನು ಪಡೆದು ಬಂದಿರುತ್ತೇವೆ.